5 ನಿಮಿಷದಾಗ ಎಣ್ಣೆ ಹಾಕ್ಲಾರ್ದ ಸ್ನ್ಯಾಕ್ಸ್ ಹೆಂಗೆ ಮಾಡೋದು ಅಂತ ತೋರ್ಸಾತೇನೆ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಇದು ಈಸಿಯಾಗಿ ಹೆಲ್ದಿಯಾಗಿರೋ ಹೈ ಪ್ರೋಟೀನ್ ಸೂಪರ್ ಕ್ರಂಚಿ hurigadale snacks. ಮೊದಲು ಕಡ್ಲಿ ಕಾಳನ್ನ ನೀರಾಗ ಸ್ವಚ್ಛಕ್ಕೆ ತೊಳ್ಕೊಂಡು ಆಗಿಂದಾಗ ನೀರು ಬಸಿಬೇಕು, ನೆನಾಕ್ಬಾರ್ದು. ಪೂರ್ತಿ ನೀರು ತೆಗೆದು ಬಟ್ಟೆ ಮ್ಯಾಗ ಆರಾಕ್ಬೇಕು. ಹಿಂಗೆ ಬಟ್ಟೆಲೇ ಒರೆಸಿದ್ರೆ ಒಂದು 2 ನಿಮಿಷದಾಗ ಜಲ್ದಿ ಒಣಗಿಬಿಡ್ತಾವೆ. ಡಯಟ್ ಮಾಡೋರಿಗಂತೂ ಇದು ಬೆಸ್ಟ್ ಸ್ನ್ಯಾಕ್ಸ್. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ನಿಮಗಿಲ್ಲಿ ಸೌಂಡ್ ಕೇಳಿಸ್ತಿರ್ಬೋದು. ಕಡ್ಲಿ ಅದು ನೆನೆಯೋದು ಬೇಡ, ಸುಮ್ಮ ಜಸ್ಟ್ ತೊಳ್ಕೊಂಡು ಒಣಗಿಸ್ಬಿಡ್ಬೇಕು. ಉಪ್ಪದು ಮೊದಲ ಕಾಯಕ್ಕಿಟ್ಟಿದ್ದೆ. ಉಪ್ಪು ಚಲೋತ್ನಾಗ ಬಿಸಿ ಆದ್ಮ್ಯಾಗ ಒಮ್ಮೆ ಭಾಳ ಹಾಕ್ಬಾರ್ದು, ಒಂದು ಎರಡೆರಡು ಚಮಚ ಕಡ್ಲಿ ಹಾಕ್ಕೊಂಡು ಹಿಂಗೆ ಹುರಿಬೇಕು ಲೋ ಫ್ಲೇಮ್ನಾಗ ಇಟ್ಕೊಂಡು. ಉಪ್ಪು ಕಾದಿರ್ತದಲ್ಲ, ಅದು ಉಪ್ಪಿನ ಬಿಸಿ ಶಾಖಕ್ಕೆ ಕಡ್ಲಿ ಎಲ್ಲ ಚಲೋತ್ನಾಗ ಅಳ್ತಾವೆ. ಆ ಕಡ್ಲಿಗೆ ಉಪ್ಪಿಂದು ಸ್ವಲ್ಪ ಬಿಸಿ ಹತ್ತಬೇಕು. ಕಂಟಿನ್ಯೂಸ್ ಕೈ ಆಡಿಸ್ಬಾರ್ದು, ಸ್ವಲ್ಪ ಬಿಸಿ ಹತ್ತಕ್ಕೆ ಬಿಡಬೇಕು. ಕೈ ಬಿಟ್ಟು ಬಿಟ್ಟು ಕಲಿಸ್ಬೇಕು. ನೋಡ್ತಿರ್ಬೋದು ಇಲ್ಲಿ ಸಿಪ್ಪೆ ಎಲ್ಲ ಬಿಚ್ಚಿ ಕಡ್ಲಿ ಚಂದಗ ಅರಳಾಕತ್ತಾವ. ಇದು ಟೀ ಟೈಮಿಗೆ ಚಾ ಜೊತೆ ಸಂಜಿಕ ಬೆಸ್ಟ್ ಸ್ನ್ಯಾಕ್ಸ್. ಇದು ಉಪ್ಪೇನ ವೇಸ್ಟ್ ಆಗಂಗಿಲ್ಲ. ನೆಕ್ಸ್ಟ್ ಟೈಮ್ ಹಿಂಗೆ ಕಡ್ಲಿಯರ ಇಲ್ಲ ಶೇಂಗಾನು ಇದೇ ಥರ ಹುರ್ಕೊಂಡು ಮಾಡ್ಬೋದು. ಇಲ್ಲ ಕೇಕ್ ಮಾಡ್ಬೇಕಾದ್ರೆ ತಳಕ್ಕೆ ಹಾಕೊಳ್ಳೋಕ್ಕೂ ಯೂಸ್ ಆಗುತ್ತೆ. ಉಪ್ಪೇನು ವೇಸ್ಟ್ ಆಗಂಗಿಲ್ಲ. ಎಲ್ಲ ಕಡ್ಲಿನೂ ಚೆನ್ನಾಗಿ ಅಳ್ಕೊಂಡಾವ ನೋಡ್ಬೋದು. ಇಲ್ಲಿ ನಾ ಒಂದು ಪ್ಲೇಟಿಗೆ ತಗೊಳತ್ತೇನೆ. ಇನ್ನೊಂದು ಬ್ಯಾಚನ್ನು ಹುರಿದು ತೋರ್ಸಾತೇನಿ. ಒಮ್ಮೆ ಭಾಳ ಹಾಕೋಬಾರ್ದು, ಒಂದು ಎರಡೆರಡು ಚಮಚ ಹಾಕ್ಕೊಂಡನ ಲೋ ಫ್ಲೇಮ್ನಾಗ ಇಟ್ಟು ಹುರ್ಕೋಬೇಕು. ಇಂಥ ಕರಿಯೋ ಚಮಚ ತೊಗೊಂಡು ಕೈ ಆಡಿಸ್ಬೇಕು, ಅಂದ್ರೆ ಅವಾಗ ಉಪ್ಪದು ಹೋಗಿ ಕಡ್ಲಿ ಅಷ್ಟೇ ಸಿಗ್ತಾವೆ ನಿಮಗೆ. ಇವು ಕಡ್ಲಿ ನಿಮಗೆ ಇನ್ನೊಂದು ಸ್ವಲ್ಪ ಸಾಲ್ಟಿಯಾಗಿ ಉಪ್ಪುಪ್ಪು ಬೇಕಂತಂದ್ರೆ ಇದಕ್ಕೆ ಉಪ್ಪಿಗೆ ಹಾಕೋಕ್ಕಿಂತ ಮುಂಚೆ ಅದ್ರ ಮ್ಯಾಗ ಉಪ್ಪು ಉದುರಿಸಿ ಒಂದೆರಡು ಹನಿ ನೀರು ಚಿಮ್ಕಿಸಿ ಕಲಸಿ ಇದ್ರಾಗ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪುಪ್ಪು ಬರ್ತಾವೆ. ಇದನ್ನು ಸ್ಪೈಸಿಯಾಗಿನೂ ಮಾಡ್ಬೋದು. ಬೇಕಂದ್ರೆ ಕಮೆಂಟ್ನಾಗ ಹೇಳ್ರಿ, ಅದನ್ನೂ ವೀಡಿಯೋ ಮಾಡಿ ಹಾಕ್ತೇನೆ. ಈ ಥರ ಕಡ್ಲಿ ನೆನೆಸ್ಲಾರ್ದ ಒಣದ ಹಿಂಗೆ ಹುರಿದ್ರೆ ಈ ಥರ ಕ್ರಿಸ್ಪಿಯಾಗಿ ಬರ್ತಾವೆ. ಭಾಳ easy snacks ಅದ. ಆ ಕಡೆ ಚಹಾ ಮಾಡೋರಾಗ ಈ ಕಡೆ ಪಟ್ ಅಂತೇಳಿ 5 ನಿಮಿಷದಾಗ hurigadale snacks ರೆಡಿ ಆಗುತ್ತೆ. ನೀವು ಇದನ್ನ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಕಮೆಂಟ್ನಾಗ ಹೇಳ್ರಿ. ಈ ಹೆಲ್ದಿ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಹೆಂಗಾರ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.